ಗ್ರಾಮ ಪಂಚಾಯತ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರಾಠೋಡ್ ಅವರಿಗೆ ನಮಸ್ಕಾರ. ಆ, ಏನು ನಿನ್ನೆ ಈ ಮ ಶನಿ ಕಳೆದ ಶುಕ್ರವಾರ ದಿನ ರಾತ್ರಿ ಸಾಮಾಜಿಕ ಜಾಲತಾಣದಲ್ಲಿ ತಾಳಗುಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಅಂತ ಒಂದು ಪುಟ್ಟ ಗ್ರಾಮದಲ್ಲಿ ಆ, ಒಂದು ಜಾತಿ ಜಾತಿಗಳಲ್ಲೇ ವೈಷಮ್ಯ ಬರೋಂಥ ಒಂದು ಸಂದೇಶ ಆ, ಸಾಮಾಜಿಕ ಜಾಲತಾಣ ಹರಿದಾಡಿದೆ. ಇದ್ರ ಬಗ್ಗೆ ತಾವು ತಾಳಗುಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ತಾಳಗುಪ್ಪ ಪ್ರಥಮ ಪ್ರಜೆಯಾಗಿ ತಮ್ಮ ಅಭಿಪ್ರಾಯವೇನು?
ನಮಸ್ಕಾರ. ನಾನು ತಾಳಗುಪ್ಪ ಗ್ರಾಮ ಪಂಚಾಯತ್ ಪ್ರಥಮ ಪ್ರಜೆಯಾಗಿ ನನ್ನ ಊರಿನ ಎಲ್ಲ ಗ್ರಾಮಸ್ಥರು ಏನು ಇವತ್ತೆಲ್ಲ ಜಾತಿಯ ಜನಾಂಗದವರು ಅಣ್ಣ ತಮ್ಮಂದಿರ ಥರ ಜೀವನ ಮಾಡ್ತಾಯಿದ್ದೀವಿ. ಇದ್ರ ಮಧ್ಯದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಕಿಡಿಗೇಡಿ ಇವತ್ತಿಂಥದ್ದೊಂದು ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ. ಅದರ ವಿರುದ್ಧವಾಗಿ ನಾನು ವಿಷಯ ತಿಳಿದ ತಕ್ಷಣ ಗ್ರಾಮ ಪಂಚಾಯತಿ ವತಿಯಿಂದ ನಾನು ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ದೀನಿ. ಆ ಕಂಪ್ಲೇಂಟ್ ಮಾಡಿ ಆ ವ್ಯಕ್ತಿ ಯಾರೇ ಆಗಿರಲಿ, ಅವನ ಹಿನ್ನೆಲೆ ಏನು, ಅವನ ಹಿಂದ್ಗಡೆ ಯಾರ್ಯಾರಿದ್ದಾರೆ, ಸತ್ಯಾಂಶ ಹೊರಗಡೆ ಬರಬೇಕು. ಜನರಿಗೆ ಏನು ಇವತ್ತೇನು ಎರಡು ಸಮಾಜಗಳ ವಿರುದ್ಧವಾಗಿ ಏನು ಅವನು ಹಾಕಿದ್ದಾನೆ, ಅದ್ರ ಹಿಂದ್ಗಡೆ ಯಾರಿದ್ದಾರೆ ಅನ್ನೋದು ಸತ್ಯಾಂಶ ಹೊರಗಡೆ ಬರಬೇಕು ಅನ್ನೋದು ನನ್ನ ಉದ್ದೇಶ. ಹಾಗೆ ನನ್ನ ತಾಳಗುಪ್ಪ ಕ್ಷೇತ್ರ ಇವತ್ತು ಯಾವತ್ತೂ ಜಾತಿ ಜಾತಿಗಳ ಮಧ್ಯೆ ಯಾವತ್ತೂ ಗಲಾಟೆಗಳಾಗದೇ ಇರ್ತಕ್ಕಂಥ ಕ್ಷೇತ್ರ. ಇಂಥ ಕ್ಷೇತ್ರವನ್ನು ಕೆಡಿಸ್ಲಿಕ್ಕೋಸ್ಕರ ಏನು ಹೊರಟಿದ್ದಾರೆ, ಇದು ಹಿಂದ್ಗಡೆ ಭಾರಿ ಜನರ ಪಿತೂರಿ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಹಾಗಾಗಿ ನಮ್ಮ ತಾಳಗುಪ್ಪ ನೆಮ್ಮದಿಯಾಗಿರ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ನಮ್ಮ ಸಾಗರ ಗ್ರಾಮಾಂತರ ಸ್ಟೇಷನ್ ಸ್ಟೇಷನ್ನಲ್ಲಿ ಇನ್ಸ್ಪೆಕ್ಟರ್ ಹತ್ರ ನಾನು ಮಾತಾಡಿ ಮಹಾಬಲೇಶ್ವರ ನಾಯ್ಕ ಹತ್ರ ಕಂಪ್ಲೇಂಟ್ ಕೊಟ್ಟು, ಸರ್ ಈ ಸತ್ಯಾಸತ್ಯತೆಯನ್ನು ಕ್ಲಿಯರಿಟಿ ಮಾಡಿ ಎರಡೂ ಸಮಾಜಗಳ ಮಧ್ಯೆ ಅವನು ಏನು ಮಾಡಿದಾನೆ, ಅವನ ಹಿನ್ನೆಲೆ ಯಾರು, ಎಲ್ಲ ಸತ್ಯಾಸತ್ಯತೆಯನ್ನು ತಿಳಿಸ್ಬೇಕು ಅಂತ ಕೇಳಿದ್ದೀನಿ. ಅದಕ್ಕೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಗಣಪತಿ ಬಿಡುವ ಸಮಸ್ಯೆಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ದಿನ ಟೈಮ್ ಬೇಕು ಅಂತ ಕೇಳಿದ್ರು, ಮಾಡಿಕೊಡಿ ಅಂತ ಕೇಳಿದ್ದೀನಿ. ನಮಸ್ಕಾರ.
ಅಲ್ಲ, ಈಗ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ಸಂದೇಶಗಳನ್ನು ಕಿಡಿಗೇಡಿಗಳು ಬರೆದಿದ್ದಾರಲ್ಲ, ಅದ್ರ ಬಗ್ಗೆ ಪೊಲೀಸ್ ಇಲಾಖೆಗೆ ಈಗಾಗಲೇ ತಾವು ದೂರನ್ನು ಸಲ್ಲಿಸ್ತೀರಿ. ಪೊಲೀಸರು ಯಾವಾಗ ಆ ವ್ಯಕ್ತಿಗಳನ್ನು ಕರೆದು ಕಾನೂನು ಕ್ರಮ ಕೈಗೊಳ್ತೀನಿ ಅಂತ ತಿಳಿಸಿದ್ದಾರೆ ತಾವು?
ಈಗ ಗಣಪತಿ ಬಿಡುವ ಸಂದರ್ಭ ಎಲ್ಲ ಇಲಾಖೆ ಇಲಾಖೆಯವರಿಗೂ ಆ ಕಡೆ ಈ ಕಡೆ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಟೈಟ್ ಆಗುತ್ತೆ. ನಾನು ಇಮಿಡಿಯೇಟಾಗಿ ಆದಷ್ಟು ಬೇಗದಲ್ಲಿ ಯಾರೇ ಆಗಿರಲಿ ಆ ವ್ಯಕ್ತಿನ ತಂದು ನಾವು ಸತ್ಯಾಸತ್ಯತೆಯನ್ನು ಹೊರಗಡೆ ತಂದು ಎರಡೂ ಸಮಾಜದವರಿಗೂ ನ್ಯಾಯ ಕೊಡಿಸೋ ಕೆಲಸ ಮಾಡ್ತೀವಿ ಅಂತ ನನಗೆ ಹೇಳಿದ್ದಾರೆ.
ತಾಳಗುಪ್ಪ ಗ್ರಾಮ ಪಂಚಾಯತಿಯ ಪ್ರಥಮ ಪ್ರಜೆಯಾಗಿ ತಾವು ತಾಳಗುಪ್ಪ ಜನತೆಗೆ ಏನು ಹೇಳಕ್ಕೆ ಬಯಸ್ತೀರಿ ಈ ವಿಚಾರದ ಬಗ್ಗೆ?
ಈ ವಿಚಾರದಲ್ಲಿ ಇದು ಒಂದು ಷಡ್ಯಂತ್ರ. ತಾಳಗುಪ್ಪದ ಜನರಲ್ಲಿ ಗೊಂದಲ ಮೂಡಿಸ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಇಲ್ಲಿ ನಾವೇನು ಎಲ್ಲ ಧರ್ಮದವರು, ಎಲ್ಲ ಜಾತಿ ಧರ್ಮದವ್ರು, ನಾವೆಲ್ಲ ಅಣ್ಣ ತಮ್ಮಂದಿರ ಥರ ಇರಬಾರ್ದು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇದರಲ್ಲಿ ಸ್ವಲ್ಪ ಜನ ರಾಜಕಾರಣ ಬೆಲೆ ಬೆಳೆಸ್ಕೊಳ್ಳೋಕ್ಕೋಸ್ಕರನೂ ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಉದ್ದೇಶ ಒಂದೇ, ಯಾವುದೇ ವ್ಯಕ್ತಿ ಯಾವುದೇ ಜನಾಂಗಕ್ಕೆ ಅನ್ಯಾಯ ಆಗಬಾರ್ದು, ಯಾವುದೇ ಜನಾಂಗದ ವಿಚಾರದಲ್ಲಿ ಯಾರು ಬರಬಾರ್ದು, ಅದನ್ನು ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ. ಹಾಗೆ ನಾನು ಏನು ಇವತ್ತು ಗ್ರಾಮ ಪಂಚಾಯತ್ ಪ್ರಥಮ ಪ್ರಜೆಯಾಗಿ, ಹಾಗೆ ನನ್ನನ್ನು ಏನು ಇವತ್ತು ಆಯ್ಕೆ ಮಾಡಿರ್ತಕ್ಕಂಥ ಸಮಾಜ, ಇವತ್ತು ಶೆಟ್ರು ಸಮಾಜ ಇರ್ಬೋದು, ಹಾಗೆ ಮಡಿವಾಳ ಸಮಾಜ ಇರ್ಬೋದು, ಹಾಗೆ ಎಲ್ಲ ಸಮಾಜಗಳಿಗೆ ಅವರ ಜೊತೆಗೆ ನಾನು ಯಾವತ್ತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರ ಜೊತೆಗೆ ನಾನು ಇರ್ತೀನಿ, ಅವ್ರು ಹೋರಾಡ್ತಾರೆ, ನಾನು ಯಾವತ್ತೂ ಇರ್ತೀನಿ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ.
ಅಧ್ಯಕ್ಷ, ಇಷ್ಟೊತ್ತು ಆರಕ್ಷಕ ಟಿ ವಿ ವಾಣಿಯೊಟ್ಟಿಗೆ ಮಾತಾಡೋಕ್ಕೆ ತುಂಬ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.